ದರ್ಶನ್ ಅವರೇ, ಯಾಕ್ರಿ ಬೇಕಿತ್ತು ಇವಳ ಸಹವಾಸ ನಿಮ್ಗೆ? ನಾನಷ್ಟೇ ಅಲ್ಲ ಕಣ್ರಿ, ಇಡೀ ಕರ್ನಾಟಕದ ಜನರು ಎಲ್ರೂ ಕೂಡ ಕೇಳ್ತಿರುವಂತ ಪ್ರಶ್ನೆ ಇದೊಂದೇ. ದರ್ಶನ್ ಅವರೇ, ನಿಮ್ಗೆ ಯಾಕೆ ಅವಳ ಸಹವಾಸ ಬೇಕಿತ್ತು? ಉಮಾ ಗೋಲ್ಡ್ ಹಿಂದೆ ಹೋಗಿ ಬಿದ್ರಲ್ರಿ ಅಂತ. ಕೈಯಲ್ಲಿ ಡೈಮಂಡ್ ಇಟ್ಕೊಂಡು 24 ಕ್ಯಾರೆಟ್ ಚಿನ್ನ ಇಟ್ಕೊಂಡು ಯಾಕೆ ಆ ಉಮಾ ಗೋಲ್ಡ್ ಹಿಂದೆ ಹೋದ್ರಿ ಅಂತ. ಎಂತಹ ಅಪ್ಪನಿಗೆ ಕುಲಗೆಟ್ಟ ಮಗನಾಗಿ ಹುಟ್ಟಿದ್ರಲ್ಲ ನೀವು ಅಂತ ಹೇಳಿ ಇಡೀ ಕರ್ನಾಟಕವೇ ಇವಾಗ ಮಾತಾಡ್ತಾ ಇದೆ. ಎಂತಹ ಫ್ಯಾನ್ಸ್ಗೆ ಎಂತಹ ವಿಲನ್ ಆಗಿ ಬಿಟ್ರು. ಏ ನಮ್ಮ ಡಿ ಬಾಸ್, ನಮ್ಮ ಹೀರೋ ಅಂತೆಲ್ಲ ಹೇಳ್ತಿರ್ತಾರೆ. ಡಿ ಬಾಸ್ ಅಭಿಮಾನಿಗಳಾಗಿರ್ಬೋದು ಅಥವಾ ನಾರ್ಮಲ್ ಜನರೇ ಆಗಿರ್ಬೋದು, ಏ ದರ್ಶನ್ ಹೀರೋ ಅಪ್ಪ, ಆ ತರ ಸಿನಿಮಾ ಮಾಡ್ತಾರೆ, ಈ ತರ ಸಿನಿಮಾ ಮಾಡ್ತಾರೆ, ಏನ್ ಸಖತ್ ಆಕ್ಟಿಂಗ್ ಅಂತ ಹೇಳಿ. ಆದ್ರೆ ದರ್ಶನ್ ಅವರು ಸಿನಿಮಾದಲ್ಲಿ ಮಾತ್ರ ಹೀರೋ ಆಗಿ ರಿಯಲ್ ಲೈಫ್ ಅಲ್ಲಿ ವಿಲನ್ ಆಗಿದ್ದಾರೆ. ಆದ್ರೆ ಅವರ ತಂದೆಯವರು ಸಿನಿಮಾದಲ್ಲಿ ವಿಲನ್ ಆಗಿದ್ರು, ಆದ್ರೆ ನಿಜ ಜೀವನದಲ್ಲಿ ರಿಯಲ್ ಲೈಫ್ ನಲ್ಲಿ ಹೀರೋ ಆಗಿದ್ರು. ಈ ಹೀರೋಗೆ ರಿಯಲ್ ಲೈಫ್ ನಲ್ಲಿ ವಿಲನ್ ಆಗಿರುವಂತಹ ಮಗ ಹುಟ್ಟಿದ್ದಾರೆ ಅಂತ ಹೇಳಿ ಇಡೀ ಕರ್ನಾಟಕವೇ ಮಾತಾಡ್ತಿದೆ. ಹಾಗೆ ಚೀತು ಅಂತ ಅನ್ನಿಸ್ಕೊಂಡವಳನ್ನ ಪವಿತ್ರ ಗೌಡಳನ್ನ ಚೀತು ಅಂತ ಹೇಳಿ ಎಲ್ರೂ ಕೂಡ ದೂರ ಇಟ್ಟಿದ್ರು. ಅಂತಹವಳನ್ನ ನೀವು ಹತ್ರದಲ್ಲಿಟ್ಕೊಂಡ್ರಿ. ಇವರಿಂದಾಗಿನೇ ದರ್ಶನ್ ಎರಡು ಎರಡು ಬಾರಿ ಜೈಲಿಗೆ ಹೋಗಿದ್ದಾರೆ. ಹಾಗಾದ್ರೆ ದರ್ಶನನ 2 ಬಾರಿ ಜೈಲಿಗೆ ಕಳಿಸಿದ ಈ ಪವಿತ್ರ ಗೌಡ ಯಾರು? ದರ್ಶನ್ ಬಾಳನ್ನ ನುಂಗಿ ನೀರು ಕುಡಿದಂತಹ ಈ ಪವಿತ್ರ ಗೌಡ ಯಾರು? ಮಾಟಗಾತ್ರಿ ಪವಿತ್ರ ಗೌಡ ದರ್ಶನ್ಗೆ ಲಿಂಕ್ ಆಗಿದ್ದು ಹೇಗೆ? ಪವಿತ್ರ ಗೌಡ ಅನ್ನೋ ವಿಷಕನ್ಯೆಯ ಹಿಸ್ಟರಿ ಇವತ್ತು ನಾನು ನಿಮ್ಗೆ ಹೇಳ್ತಿದೀವಿ. ಚಿಂಗಾರಿ ಕಿಲ್ಲರ್ ಆಗಲು ಈ ಪವಿತ್ರ ಗೌಡ ಮಾಡಿದ್ದೇನು? ಪವಿತ್ರ ಗೌಡ ಅವ್ರಿಗೂ ದರ್ಶನ್ಗೂ ಎಲ್ಲಿಂದ ಎಲ್ಲಿಯ ಕನೆಕ್ಷನ್? ಇವರಿಬ್ಬರ ಪರಿಚಯ ಹೇಗಾಯ್ತು? ಇವರು ಹೇಗೆ ಸೂಪರ್ ಆಗಿ ನಡೀತಿದ್ದಂತಹ ದರ್ಶನ್ ಅವರ ಲೈಫ್ಗೆ ಎಂಟ್ರಿಯನ್ನ ಕೊಟ್ರು? ಡೈಮಂಡ್ ಅನ್ನ ಬಿಟ್ಟು, ಗೋಲ್ಡ್ ಅನ್ನ ಬಿಟ್ಟು ಈ ಒಂದು ಏನ್ ಹೇಳ್ತಾರೆ ತಾಮ್ರ ಆಗಿರ್ಬೋದು ಅಥವಾ ಒಂದು ಅಂದ್ರೆ ಯಾವುದೇ ರೀತಿಯಾದ ಒಂದು ಬೆಲೆ ಇಲ್ಲದಂತಹ ಒಂದು ಕ್ಯಾರೆಕ್ಟರ್ ಒಂದು ಅಂದ್ರೆ ಈ ಒಂದು ಇದ್ರ ಬಗ್ಗೆ ಹೇಗೆ ಬಂದ್ರು, ಇವರ ಒಂದು ಸಂಪರ್ಕವನ್ನ ಹೇಗೆ ಮಾಡ್ಕೊಂಡ್ರು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ನಿಮ್ಗೆ ಅಪ್ಡೇಟ್ಸ್ ಅನ್ನ ಕೊಡ್ತೀವಿ.